ಪ್ರತಿದಿನದ ಅಡಿಕೆ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈ ದಿನದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಯಾವ ಯಾವ ಊರಿನಲ್ಲಿ ಎಷ್ಟು ಎಷ್ಟು ಆಗಿದೆ ಅಂತ ನೋಡೋಣ.
ಶಿವಮೊಗ್ಗ ರಾಶಿ ಅಡಿಕೆ ಬೆಲೆ 49,559 ರೂಪಾಯಿ. ಶಿರಸಿ ರಾಶಿ ಅಡಿಕೆ ಬೆಲೆ 44,709 ರೂಪಾಯಿ. ಸಿದ್ದಾಪುರ ರಾಶಿ ಅಡಿಕೆ ಬೆಲೆ 45,899 ರೂಪಾಯಿ. ಶಿವಮೊಗ್ಗ ಗೊರಬಳು ಅಡಿಕೆ ಬೆಲೆ 32,089 ರೂಪಾಯಿ. ಶಿವಮೊಗ್ಗ ಪೇಟೆ ಅಡಿಕೆ ಬೆಲೆ 57,310 ರೂಪಾಯಿ. ಶಿವಮೊಗ್ಗ ಸರಕು ಅಡಿಕೆ ಬೆಲೆ 83,163 ರೂಪಾಯಿ. ಶಿವಮೊಗ್ಗ ನ್ಯೂ ವೆರೈಟಿ ಅಡಿಕೆ ಬೆಲೆ 49,299 ರೂಪಾಯಿ. ದಾವಣಗೆರೆ ರಾಶಿ ಅಡಿಕೆ ಬೆಲೆ 49,612 ರೂಪಾಯಿ. ಸಾಗರ ರಾಶಿ ಅಡಿಕೆ ಬೆಲೆ 48,359 ರೂಪಾಯಿ. ಯಲ್ಲಾಪುರ ರಾಶಿ ಅಡಿಕೆ ಬೆಲೆ 56,615 ರೂಪಾಯಿ. ಸಾಗರ ಕೆಂಪುಗೊಟು ಅಡಿಕೆ ಬೆಲೆ 29,089 ರೂಪಾಯಿ. ಸಿದ್ದಾಪುರ ಕೆಂಪುಗೊಟು ಅಡಿಕೆ ಬೆಲೆ 21,900 ರೂಪಾಯಿ. ಶಿರಸಿ ಕೆಂಪುಗೊಟು ಅಡಿಕೆ ಬೆಲೆ 27,699 ರೂಪಾಯಿ. ಯಲ್ಲಾಪುರ ಕೆಂಪುಗೊಟು ಅಡಿಕೆ ಬೆಲೆ 25,199 ರೂಪಾಯಿ. ಶಿರಸಿ ಬಿಳಿಗೊಟು ಅಡಿಕೆ ಬೆಲೆ 30,018 ರೂಪಾಯಿ. ಸಿದ್ದಾಪುರ ಬಿಳಿಗೊಟು ಅಡಿಕೆ ಬೆಲೆ 31,089 ರೂಪಾಯಿ. ಯಲ್ಲಾಪುರ ಬಿಳಿಗೊಟು ಅಡಿಕೆ ಬೆಲೆ 29,509 ರೂಪಾಯಿ. ಸಾಗರ ಬಿಳಿಗೊಟು ಅಡಿಕೆ ಬೆಲೆ 24,199 ರೂಪಾಯಿ. ಯಲ್ಲಾಪುರ ಚಾಲಿ ಅಡಿಕೆ ಬೆಲೆ 35,899 ರೂಪಾಯಿ. ಶಿರಸಿ ಚಾಲಿ ಅಡಿಕೆ ಬೆಲೆ 36,171 ರೂಪಾಯಿ. ಸಿದ್ದಾಪುರ ಚಾಲಿ ಅಡಿಕೆ ಬೆಲೆ 35,159 ರೂಪಾಯಿ. ಸಾಗರ ಚಾಲಿ ಅಡಿಕೆ ಬೆಲೆ 32,299 ರೂಪಾಯಿ. ಸಾಗರ ಸಿಪ್ಪೆ ಗೊಟು ಅಡಿಕೆ ಬೆಲೆ 16,189 ರೂಪಾಯಿ.
ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ಅರಸೀಕೆರೆ ಕೊಬ್ಬರಿ ಮಾರ್ಕೆಟ್ ಬೆಲೆ 14,660 ರೂಪಾಯಿ. ಮಧುಗಿರಿ ಕೊಬ್ಬರಿ ಮಾರ್ಕೆಟ್ ಬೆಲೆ 12,500 ರೂಪಾಯಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.